ಅಲ್ಲ, ನನ್ನ ಕಣ್ಣಾರೆ ಕಂಡಿದ್ ಸುದ್ದಿಯ ಸುಳ್ಳು ಮಾಡ್ತಾರಲ್ಲ ಇವರೆಲ್ಲ ಸೇರ್ಕೊಂಡು. ಇವ್ರು ಎಂಥವ್ರು ಇರ್ಬೇಕು? ಆ ಸುಮ್ಮನೆ ಮಾತ್ರ ಬಿಡಬಾರ್ದು. ಹಾಂ, ನಾನು ಒಳ್ಳೇಲಾಗಿದ್ಕಲ್ವಾ ಇಷ್ಟೆಲ್ಲವ ಬೈಸ್ಕೋಬೇಕು. ನಾನು ನನ್ನ ಕೆಟ್ಟೊಳಗೆ ಇರಬೇಕು, ಅದೇ ಸರಿ. ಎಷ್ಟೇ ಆದ್ರೂ ಯಾವ ಕಾಲದಲ್ಲಾದ್ರೂ ನನ್ನ ಮಗಳೇ ನಂಗೆ ಆಗೋದು, ಕಂಡೋರು ಯಾವತ್ತೂ ಆಗಲ್ಲ. ನಾನು ರಾಧ ಹೇಳಿದ ಅರ್ಥ ಮಾಡ್ಕೋಬೇಕು. ಅಯ್ಯೋ, ನನ್ನ ಮಗಳನ್ನ ಜೈಲ ಕೊಳೆಯಕ್ಕೆ ಬಿಟ್ಟು ನಾನಿಲ್ಲಿ ಹೊಟ್ಟೆ ತುಂಬ ಉಣ್ಕೊಂಡಿದ್ದೀನಲ್ಲ, ದೇವ್ರು ನಂಗೆ ಒಳ್ಳೇದು ಮಾಡ್ತಾನೆ? ಖಂಡಿತ ಮಾಡಲ್ಲ. ನನ್ನ ಮಗಳನ್ನ ಹೆಂಗಾನ ಮಾಡಿ ಬಿಡಿಸ್ಕೋಬೇಕು ನಾನು. ನನ್ನ ನೋವು ನನಗೆ ಮಾತ್ರ ಗೊತ್ತು, ಇವ್ರಿಗೆಲ್ಲ ಏನು ಗೊತ್ತು? ನನ್ನ ಮಗಳನ್ನ ಮೊದಲು ಬಿಡಿಸ್ಕೊಬರ್ಬೇಕು ನಾನು. ನಂಗಂತೂ ಭಾರಿ ಅಳ ಬತ್ತೈತೆ, ನಾನೇನು ಮಾಡಲಿ? ಗೀತಾ ಉಂಡ್ಲೋ ತಿನ್ಲೋ ಏನು ಮಾಡ್ತಾಳೋ ಪಾಪ. ನಾನಿಲ್ಲಿ ನೆಮ್ಮದಿಯಾಗಿ ಮನೆ ಕಂಡಿದ್ದೀನಿ, ನೆಮ್ಮದಿಯಾಗಿ ತಿಂತಾ ಇದ್ದೀನಿ. ದೇವ್ರು ನಂಗೆ ನರ್ಕಕ್ಕೆ ಕಳ್ಸೋದು ನನ್ನ ಮಗಳು ನಿಂಗೆ ಪರ್ದಾಡಕ್ ಬಿಟ್ಟು ನಾನು ಹಿಂಗಿದ್ರೆ ಏನು ಮಾಡಲಿ ನಾನು?
ಚಿಕ್ಕವ್ವ, ಚಿಕ್ಕವ್ವ, ಏನಿದು?
ಹೇಳಪ್ಪ ಶಿವು, ಏನು? ಅಡಿಗೆ ಮಾಡಿದ್ದೀನಿ ಕಣಪ್ಪ, ಮುದ್ದೆ ತಿರ್ವಿತೀನಿ, ಅಕ್ಕ ಬರ್ತೀನಿರಪ್ಪ, ಕೂತ್ಕ.
ಚಿಕ್ಕವ್ವ, ನೀವು ಅಡುಗೆ ಹಂಗಿರ್ಲಿ, ಅದು ಯಾಕಂಗೆ ಅಳ್ತಾ ಇದ್ದೀರ? ಆ ಕಡೆಗೆ ತಿರ್ಕೊಂಡ್ರಿ? ಏನಾಯ್ತು ಏನಾಯ್ತು ಚಿಕ್ಕವ್ವ, ಹೇಳಿ ಏನು ಅಂತ.
ಅಯ್ಯೋ, ನಂಗೇನಾಗೈತಪ್ಪ, ಕಲ್ಲಿದ್ದಂಗಿದ್ದೀನಿ, ನಂಗೇನೂ ಆಗಿಲ್ಲ ಮಗ. ನಾನೇ ಕಳನೆ ಕಣ್ಗುಸಿದ್ದು ಹುಳ್ಬಿಟ್ಟು ಕಣಪ್ಪ, ಅಷ್ಟೇ, ಇನ್ನೇನು ಇಲ್ಲ.
ಹ್ಞೂ ಆಯಿತು ಬಿಡಿ, ಎಷ್ಟಾದರೂ ನಾನು ನಿಮ್ಮ ಮಗ ಅಲ್ವಲ್ಲ, ನಿಮ್ಮ ಸ್ವಂತ ಮಗ ಆಗಿದ್ರೆ ಹೇಳ್ಕೊಳ್ಳಿರಿ, ಮಗ ಅಲ್ವಲ್ಲ, ಅದಕ್ಕೆ ನೀವು ಏನೂ ಹೇಳ್ಕೊತಾ ಇಲ್ಲ ಅಲ್ವೇ? ಬಿಡು ಚಿಕ್ಕವ್ವ, ಆಯಿತು ಓಲಿ ಬಿಡು.
ಯಾಕಪ್ಪ ಶಿವು, ಯಾಕೆ ಹಿಂಗೆಲ್ಲ ಮಾತಾಡಿ ನನ್ನ ಮನಸ್ಸು ನೋವಿಸ್ತಾ ಇದ್ದೀನಿ ನೀನು? ನಿನ್ನ ಕೈ ಮುಗಿತೀನಿ ಕಣಪ್ಪ, ಹಂಗೆಲ್ಲ ಮಾತಾಡಬೇಡ ನೀನು. ನಾನೇನು ಇವಾಗ ಬಿಡಪ್ಪ, ಏನೋ ಬೇಜಾರು ನನಗೆ ಅಷ್ಟೇ, ಇನ್ನೇನಿಲ್ಲ. ಬಿಡು, ನಂದು ಇದ್ದಿದ್ದೆ ಯಾವಾಗಲೂ.
ಯಾಕೆ ಚಿಕ್ಕವ್ವ, ಅದು ಏನೇ ಇದ್ರು ನನ್ನ ಹತ್ರ ಹೇಳ್ಕೊಳ್ಳಿ ನೀವು, ಅದು ಎಂಥದ್ದು ಅಂದರೆ ಇದ್ರು ಹೇಳ್ಕೊಳ್ಳಿ ಚಿಕ್ಕವ್ವ. ಎಷ್ಟಾದರೂ ನೀವು ನಮ್ಮ ಅಮ್ಮನೇ, ನಾನು ಯಾವತ್ತೂ ನಿಮ್ಮನ್ನು ಬ್ಯಾರೆಯವ್ರು ಅಂತ ಅನ್ಕೊಂಡಿಲ್ಲ. ಹಂಗೆಲ್ಲ ಇದ್ದಿದ್ರೆ ನಾನು ನಿಮ್ಮನ್ನ ಯಾವತ್ತು ಆಸ್ಪತ್ರೆಯಿಂದ ಕರ್ಕೊಬತ್ತಿದ್ನೆ? ಹೇಳಿ ನೀವೇ ಯೋಚನೆ ಮಾಡಿ ಹಂಗೆಯ, ದಯಮಾಡಿ ಹೇಳ್ಬೇಕು ನೀವು ಅದೇನೇ ಇದ್ರು. ಹೇಳು ಚಿಕ್ಕವ್ವ, ನಿನ್ನ ಕೈ ಮುಗಿತೀನಿ, ನಿಂಗೆ ಏನು ತೊಂದರೆ ಹೇಳು, ನಾನೆಲ್ಲ ಬಗೆಹರಿಸ್ಕೊಡ್ತೀನಿ.
ಅಯ್ಯೋ ಬಿಡಪ್ಪ, ನಾನು ಹೇಳಿದ ತಕ್ಷಣ ಎಲ್ಲ ಆಗ ಕೆಲಸ ಅಲ್ವಾ ಎಲ್ಲ ಇವು. ಬಿಡು ಓಲಿ ಅತ್ತಗೆ, ಏನಿಲ್ಲ ಬಿಡಪ್ಪ, ನೀನು ಕೈ ತೊಳ್ಕೊಂಬ, ಊಟಕ್ಕೆ ಕೊಡ್ತೀನಂತೆ.
ಓ ಊಟದ ಕತೆ ಹಂಗಿರ್ಲಿ ಚಿಕ್ಕವ್ವ, ಅದೇನು ಅಂತ ಹೇಳು ನೀನು ಮೊದಲು. ನಂಗೆ ಬೇಜಾರು ಮಾಡ್ತಾಯಿದ್ದಿ ನೋಡಿ ನೀನು.
ಏನೂ ಇಲ್ಲ ಕಣಪ್ಪ, ಏನೂ ಇಲ್ಲ, ಬಿಡು ಓಲಿ.
ಚಿಕ್ಕವ್ವ, ಇವಾಗ ಅದೇನು ಅಂತ ಹೇಳಲಿಲ್ಲ ಅಂದರೆ ನನ್ನ ಮೇಲೆ ಆಣೆ ಅಷ್ಟೇ.
ಯಾಕಪ್ಪ ಶಿವು ಆಣೆ ಬಸ್ ಇಕ್ಕತಿಯ? ನಿನ್ ಕೈ ಮುಗಿತೀನಿ ಕಣಪ್ಪ, ನೀನು ಚೆನ್ನಾಗಿರ್ಬೇಕು. ಹಂಗೆಲ್ಲ ಆಣೆ ಎಲ್ಲ ಇಕ್ಕಬೇಡ ನೀನು. ಯಾವತ್ತೂ ಚೆನ್ನಾಗಿರ್ಬೇಕು ನೀನು, ನನ್ನ ಮಗ ನೀನು.
ಏಳು ಚಿಕ್ಕವ, ಅದು ಏನು ಅಂತ? ಮಗ ಅಂತೀಯ, ಹೇಳ್ಕೊಳಕ್ಕೆ ಹಿಂಜರಿತಲ್ ಚಿಕ್ಕವ ನೀನು. ಇವಾಗ ಹೇಳ್ಬೇಕಷ್ಟೇ, ಅದು ಏನು ಅಂತ. ನಾನು ಆಣೆ ಇಟ್ಕೊಂಡಿದ್ದೀನಿ, ಹೇಳೋದು ಏನು ಅಂತ.
ನನ್ನ ಇಕ್ಕಟ್ಟಿಗೆ ಸಿಗಾಕ್ಸ್ತಾ ಇದ್ದಿ ಕಣಪ್ಪ ಶಿವು, ನೀನು ಇಕ್ಕಟ್ಟಿಗೆ ಸಿಗಾಕ್ಸ್ತಾ ಇದೀಯಾ. ನಾನು ಏನು ಅಂತ ಹೇಳ್ಕೊಳ್ಳಪ್ಪ, ನಂಗೆ ಕಷ್ಟವೇ. ಎಷ್ಟೇ ಆದರೂ ಎತ್ಕೊಳ್ಳು ನಂದು.
ಏನೇ ಇದ್ರೂ ಪರವಾಗಿಲ್ಲ, ಹೇಳ್ಕೊ ಚಿಕ್ಕವ.
ಏನಿಲ್ಲ ಕಣಪ್ಪ, ನನ್ನ ಮಗಳು ನೆನಪಾದ್ಲು. ಅವಳು ಕೆಟ್ಟೋಳು ಒಳ್ಳೆಯವಳು, ಎತ್ತ ತಾಯಿಗೆ ಎಷ್ಟಾದ್ರೂ ಮಗಳೇ ಅಲ್ವೇ ಅಲ್ವೇನಪ್ಪ? ಏನೋ ಅತ್ತಗೆ ನನಗೆ ತಾನೇ ಅವಳು ಅನ್ಯಾಯ ಮಾಡಿದ್ದು. ಆದ್ರಾಗ್ಲಿ ಯಾಕೋಳು ನೋಡಂಗಾಯ್ತು. ಜೈಲಲ್ಲಿ ಉಣ್ಲೋ ತಿನ್ಲೋ, ನಾನಿಲ್ಲಿ ನೆಮ್ಮದಿಯಾಗಿದ್ದೀನಿ, ಅವಳು ಏನು ಮಾಡ್ತಾವಳು ಅಂತ. ಸಿಕ್ಕಾಪಟ್ಟೆ ನನಗೆ ಯೋಚನೆ ಬಾಬಾ ಆಗ್ಬಿಡ್ತು ಕಣಪ್ಪ. ಜೈಲ್ಗೆ ಹೋದಾಗಿಂದ ಒಂದ್ ದಿವಸನೂ ಹೋಗಿ ನೋಡ್ಕೊಂಡ್ ಬರ್ಲಿಲ್ಲ. ನಾನು ಎಂತ ಕೆಟ್ಟ ತಾಯಿ.
ಇಷ್ಟೇ, ಇದಕ್ಕೆ ಯಾಕಷ್ಟು ಹತ್ತೀರೇ, ಯಾಕಷ್ಟು ಹತ್ತುತ್ತಾ ಇದ್ದೀರಾ? ಸುಮ್ಮನಿರು ಸುಮ್ಮನಿರಿ, ಅಳ್ಬೇಡಿ, ನಾನು ಕರ್ಕೊಂಡೋಗ್ತೀನಿ, ನೋಡ್ಕೊಂಬರೀರಂತೆ.
ಅಯ್ಯೋ, ಬೇಡ ಸುಮ್ಮನಿರಪ್ಪ, ಮನೇಲೆಲ್ಲ ಗೊತ್ತಾದ್ರೆ ರಾಧಾ ಅಂತ ಮಾಡ್ತಾರೆ. ಬೇಡ ಬೇಡ ಸುಮ್ಮನಿರು, ಓಲೆ ಬಿಡಪ್ಪ, ಏನ್ ಬೇಡ.
ಏ ಯಾಕೆ ಚಿಕ್ಕವ ಹಿಂಗೆ ಆಡ್ತಾಯಿದ್ದೀರಿ ನೀವು? ಯಾರು ಏನೋ ಅನ್ನಲ್ಲ, ನಾನು ಮಾತಾಡ್ಕೊತೀನಿ. ನೀವು ಬನ್ನಿ, ನಾಳೆಗೆ ಹೋಗದೆ ಅದು ಎಲ್ಲಿ ಏನು ಎತ್ತಂತ ನಾನು ವಿಚಾರಿಸ್ಕೊತೀನಿ. ಹೋಗಿ ಗೀತು ನೋಡ್ಕೊಬರೋಣ. ನಮಗೂ ನಿಮ್ಗೆ ಕಷ್ಟ ಅರ್ಥ ಆಯ್ತದೆ. ಎಷ್ಟಾದರೂ ಎಷ್ಟು ಮಕ್ಳು ಎಷ್ಟು ಕೆಟ್ಟೋಳಾದ್ರೂ ಎತ್ತೋರು ಬೇಡ ಅಂತಾರೆ, ಎತ್ತೋರು ಬಿಸಾಕಾರ, ನಂಗೆ ಗೊತ್ತಾಯ್ತದೆ ಅವೆಲ್ಲ. ಬನ್ನಿ ಬನ್ನಿ, ನಾಳೆಗೆ ಹೋಗ್ಬರೋಣ, ನೋಡ್ಕೊಬರೋಣ. ಏನು ಚಿಂತೆ ಮಾಡಬೇಡಿ ನೀವು ಈ ಬಿಸಿ ಬಾಗಿಗೆ, ಸರಿನಾ? ನೀವು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರಿ, ಸರಿನಾ?
ಶಿವು, ನಿನ್ ಋಣ ಹೆಂಗಪ್ಪ ತೀರ್ಸಲಿ ನಾನು? ಹೆಂಗ್ ತೀರಿಸ್ಬೇಕು ಗೊತ್ತಿಲ್ಲ ಕಣಪ್ಪ.
ಯಾವ ಋಣ? ಋಣನೂ ಇಲ್ಲ ಗಿಣನೂ ಇಲ್ಲ, ಸುಮ್ಮನಿರಿ ಚಿಕ್ಕವ ನೀವು, ಏನೇನೋ ಮಾತಾಡಬೇಡಿ ನೀವು. ಎಷ್ಟೇ ಆದರೂ ನೀವು ನಮ್ಮ ಅಮ್ಮಿದ್ದಂಗೆ, ನಮ್ಮ ಅಮ್ಮನೆಯೇ. ಹಂಗಿದ್ಮೇಲೆ ನಿಮ್ಮ ಕಷ್ಟ ನನ್ನ ಕಷ್ಟ ಇದ್ದಂಗೆ, ಅದನ್ನು ನಾನು ಅರ್ಥ ಮಾಡ್ಕೋಬೇಕು ಅಷ್ಟೇ. ನೀವು ಸುಮ್ಮನಿರಿ, ಯೋಚನೆ ಮಾಡಬೇಡಿ. ನಿಮ್ಮ ಮಗಳನ್ನ ನೋಡ್ಬೇಕು ತಾನೆ ನೀವು? ನಾಳೆಗೆ ಬೆಳಗ್ಗೆನೇ ಅಣಿಯಾಗಿರಿ, ಹೋಗೋಣ.
ನನ್ನ ಮಗ ಅಲ್ಲ ಕಣಪ್ಪ, ನನ್ನ ಪಾಲಿಗೆ ದೇವ್ರಿದ್ದಂಗೆ, ನಿಜವಾಗ್ಲೂ ದೇವ್ರಿದ್ದಂಗೆ ನನ್ನ ಪಾಲಿಗೆ. ನಾನು ಎಷ್ಟೇ ಅನ್ಯಾಯ ಮಾಡಿರುವ ಕಾಲದಿಂದನೂ ನನ್ನನ್ನು ಇಷ್ಟು ಚೆನ್ನಾಗಿ ನೋಡ್ಕತ್ತಲ್ಲಪ್ಪ ನೀನು. ಕೈ ಎತ್ತಿ ಮುಗಿಬೇಕು ಶಿವು ನಿಂಗೆ, ಕೈ ಎತ್ತಿ ಮುಗಿಬೇಕು.
ಚಿಕ್ಕವ, ಅಂತ ದೊಡ್ಡ ದೊಡ್ಡ ಮಾತೆಲ್ಲ ಯಾಕೆ ಆಡ್ತಾಯಿದ್ದೀರಾ? ಸುಮ್ಮನಿರಿ ನೀವು.
ನೀನು ಎಷ್ಟು ದೊಡ್ಡ ಮನ್ಸ ಅಂತ ನಿಂಗಿನ್ನ ಗೊತ್ತಿಲ್ಲ ಕಣಪ್ಪ, ಸುಮ್ಮನಿರು ನೀನು. ನೀನು ನನ್ನ ಪಾಲಿಗೆ ದೇವ್ರೆಯೇ ದೇವ್ರೇ ಕಣಪ್ಪ. ಅಂತ ಕೆಟ್ಟ ಮಗಳನ್ನ ಕೊಟ್ಟಿದ್ರು ನನಗೆ ದೇವರು, ನಿನ್ನಂತ ಒಳ್ಳೆ ಮಗುನ ಕೊಟ್ಟವನಲ್ಲೇ, ನಂಗೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ಏನೋ ಎತ್ಕೊಳ್ಳು ಚುರುಕಂತದೆ, ಅದಕ್ಕೆ ನೋಡ್ಕೊಂಬರೋಣ ಅಂದೆ ಕಣಪ್ಪ, ತಪ್ಪು ತಿಳ್ಕೊಂಬೇಡ.
ಇವತ್ತು ತಪ್ಪು ತಿಳ್ಕೊಳ್ಳೋದು ಏನು ಚಿಕ್ಕವೇ, ಸುಮ್ಮನಿರಿ ನೀವು. ನಾನೇನು ತಪ್ಪು ತಿಳ್ಕೊಳಕ್ಕಿಲ್ಲ, ಒಪ್ಪು ತಿಳ್ಕೊಳಕ್ಕಿಲ್ಲ. ನೀವೇನು ಚಿಂತೆ ಮಾಡಬೇಡಿ, ಆರಾಮಾಗಿ ಕರ್ಕೊಂಡೋಗಿ ನಾಳೆ ಕರ್ಕೊಂಬತ್ತೀನಿ, ನೋಡ್ಕೊಂಬರೀರಂತೆ. ಹಣ್ಣು ಹಂಪ್ಲು ಎಲ್ಲ ತಗೊಂಡೋಗನೆ. ಸುಮ್ಮನಿರಿ ಸುಮ್ಮನಿರಿ, ಯೋಚನೆ ಮಾಡಬೇಡಿ ನೀವು. ಆದರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಬಿಡ್ಸ್ಕೊಂಡೇ ಬರೋಣಂತೆ.
ಅಯ್ಯೋ ಬೇಡ ಬೇಡ, ಸುಮ್ಮನಿರಪ್ಪ, ಬೇಡ. ಅಯ್ಯೋ, ಮನೋರ್ ಕೋಪಕ್ಕೆಲ್ಲ ನೀನು ತುತ್ತಾಗ್ಬೇಡ. ಬೇಡ ಸುಮ್ಮನಿರಪ್ಪ, ಅಂತ ಕೆಲಸ ಏನು ಮಾಡೋದು ಬೇಡ, ನೋಡ್ಕೊ ಬರ್ತೀನಿ ಸಾಕು.
ಸರಿ ಕಣ್ಚಿಕ್ಕವ, ನೀವು ನಗ್ನಗ್ತಾ ಇರಿ, ಬೇಜಾರು ಯಾಕೆ ಮಾಡ್ಕೊತಾ ಇದ್ದೀರಾ? ಅಳ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ನೀವೇನೇ ಕಷ್ಟ ಇದ್ರೂ ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ಯಾವತ್ತೂ ನಿಮ್ಮ ಕಷ್ಟ ಬಗೆಹರಿಸ್ತೀನಿ, ಸರಿನಾ?
ಹೆಂಗಪ್ಪ ಶಿವು, ಹೆಂಗಪ್ಪ ತೀರ್ಸನಿ ನೀನು ಋಣವ? ಹೆಂಗ್ ತೀರ್ಸನಿ?
ಏನು ಋಣ? ಏನು ಮಾತಾಡ್ತಿದ್ದೀರಾ? ಶಿವು, ಊಟ ಮಾಡ್ದೆ? ಆವಾಗಿನ ಬಂದು ಊಟ ಮಾಡ್ತೀನಿ ಅಂತ ಏನು ಮಾಡ್ತಿದ್ದಿ ಇಲ್ಲಿ? ಏನದು ಋಣ ಪಣ ಅಂತ ಏನಾರು ಮಾತಾಡ್ತಾ ಇದ್ರೆ? ಏನಾಯ್ತು? ಅದು ಅಪ್ಪಾಜಿ, ಅದು
ಯಾಕೆ ಮರೇ ನೀನು ಹಿಂಗಾಡ್ತೀನಿ ನೀನು? ಅಲ್ಲೇ ಶಿವು ಹತ್ರ ಮಾತಾಡಿರ್ ಸಾಕು. ಏನ್ ನಿಂಗೆ ಏನಾರ ಕೋಪವ? ಹೇಳು, ಏನಾರ ಮನ್ಸಲ್ಲಿ ಇದ್ದಿದ್ರೆ ಹೇಳ್ಬಿಡು. ಅದನ್ ಬಿಟ್ಟು ಹಿಂಗೆ ಮಾತಾಡ್ತಿರ್ಬೇಕಾರೆ ಇಲ್ಲದೆ ಏನನ್ನ ತಪ್ಪು ತಿಳ್ಕೊಬೇಡ ನೀನು. ಅವನು ನನ್ನ ಮಗನೇ. ಹ್ಞೂ, ನಾನು ಯಾವತ್ತೂ ನಮ್ಮ ಅಕ್ಕನ ಮಗ ಅಂತ ಅನ್ಕೊಂಡಿಲ್ಲ, ನನ್ನ ಮಗ ಅಂತಾನೆ ಅನ್ಕೊಂಡಿದ್ದೀನಿ ಶಿವನ. ಹ್ಞೂ, ನೀನು ನಾನೇನು ಶಿವನ ಹಾಳು ಮಾಡ್ತಾ ಇದ್ದೀನಿ ಅಂತಲ್ಲ ಯೋಚನೆ ಮಾಡಕ್ ಹೋಗ್ಬೇಡ.
ಇದೊಳ್ಳೆ ಕಾತಿಗೆ ಬಂತಲೇ, ನಾನು ಏನಂದೆ ಅಂತ ಹಿಂಗಾಡ್ತಾ ಇದ್ದೀನಿ ನೀನು? ಸರೋಯ್ತು ಬಿಡು, ಏನೋ ಆಗ್ಬಿಡೋದು ನಿಂಗೆ. ಶಿವು, ಊಟ ಮಾಡ್ದಪ್ಪ ನೀನು? ಆಲೇ 12, 11:30 ಆಯ್ತಾ ಬಂತು. ಇಲ್ಲ ಅಪ್ಪಾಜಿ, ಮಾಡ್ಬೇಕು ಇವಾಗ. ಚಿಕ್ಕವ್ವನ ಹತ್ರ ಏನೋ ಹೊಸಿ ಮಾತಾಡ್ತಾ ಇದ್ದೆ, ಅಷ್ಟೇ, ಇನ್ನೇನು ಇಲ್ಲ. ಬಾರಪ್ಪಾಜಿ, ಊಟ ಮಾಡಿದೆ.
ಕೈ ತೊಳ್ಕೊ ಬರ್ರಿ ಹೋಗಿ ಬರುವ. ಶಿವು, ಹೋಗ್ ಮಗನೇ, ಕೈ ತೊಳ್ಕೊ ಬಾ. ಅಯ್ಯೋ, ಈ ಮನೇಲಿ ನಂಗೆ ಯಾವತ್ತೂ ಬೆಲೆ ಇಲ್ಲ. ನಾನು ಪರವಾಗಿಲ್ಲ, ಇರಲಿ, ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಎಲ್ಲ ನನ್ನ ಹಣೆ ಬರ. ಹೋಗಿ ಕೈ ತೊಳ್ಕೊ ಬನ್ನಿ.
ಅಲ್ಲೇ ಇವಳಿಗೆ ಏನಾರ ಹುಚ್ಚ? ಒಳ್ಳೆ ಹುಚ್ಚು ಮನೆ ಅರ್ಧಂಗೆ ಆಡ್ತಾಳಲ್ಲ ಇವಳು. ಅಯ್ಯೋ ದೇವ್ರ ಹೋಗತ್ತಾಗೆ, ನಾನು ಏನಂದೆ ಅಂತ ಇಷ್ಟು ಮಾತಾಡ್ಬೇಕು ಇವಳು? ಹಾಂ, ಏನಪ್ಪ ಅಂದೆ ಶಿವು, ನೀನೇ ಇದ್ದಲ್ಲ ಹೇಳಪ್ಪ ಅಂದೆ. ಏನದು ಋಣ ಗೀಣ ಅಂತ ಮಾತಾಡ್ತಾ ಇದ್ರಲ್ಲ ಅಂತ ಅಂದೆ, ಅದು ತಪ್ಪೇನಪ್ಪ? ಹೇಳು ನೀನೇಯ. ಅಯ್ಯೋ ಬುಡಪ್ಪಾಜಿ, ಹೋಗ್ಲಿ, ಗೊತ್ತಲ್ಲ ಚಿಕ್ಕವನ ಬಗ್ಗೆ. ಪಾಪ ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡೈತೆ, ಅದಕ್ಕೆ ಏನಾರೋ ಮಾತಾಡ್ತೈತೆ ಅಷ್ಟೇ, ಇನ್ನೇನು ಇಲ್ಲ. ಬುಡಪ್ಪಾಜಿ, ನೀನು ತಲೆ ಕೆಡ್ಸ್ಕೊಬೇಡ, ಬಾ ಊಟ ಮಾಡದ. ಇವಳಿಗೆ ಅಂತ ಬೇಜಾರು ಏನು? ನಾವೇನೋ ಇವಳಿಗೆ ಏನು ಇದು ಏನು ಕಾಲ್ದಡ್ಕಕ್ಕ ತುಳಿತಾ ಇದೀವ, ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಏನಾರು ಹಿಂಸೆ ಕೊಡ್ತಾ ಇದೀವ, ಏನಾರ ಕೋಲು ಕೊಡ್ತಾ ಇದೀವ? ಹಾಂ, ತಿನ್ಕೊಂಡು ಉಣ್ಕೊಂಡು ನೆಮ್ಮದಿಗೆ ಅವಳೆ ಅಂಥದ್ರಲ್ಲಿ ಏನು ಇವಳಿಗೆ ತೊಂದರೆ? ಅಯ್ಯೋ ಬಾ, ಈ ಮನೆ ಹೆಂಗುಸ್ರಿಂದ ನೆಮ್ಮದಿನೇ ಇಲ್ಲ ಇವಳಿಂದ, ಇವಳಿಂದ ಇನ್ನವ ನೆಮ್ಮದಿ ಇಲ್ಲ ನಮಗೆ. ಹಂಗಲ್ಲ ಕಣಪ್ಪಾಜಿ, ಇವಾಗ ಏನಿಲ್ಲ ಇವಾಗ ಹೇಳಪ್ಪ, ಅದು ಏನು ಅಂತೆ? ಏನು ಅದು ಅಪ್ಪಾಜಿ, ಏನಿಲ್ಲ.
ಇದು ಪಾಪ ಗೀತುನ ಬಿಡ್ಸ್ಕೊಬರೋಣ ಕಣಪ್ಪಾಜಿ. ಎಷ್ಟೇ ಆದ್ರೂ ಅವಳು ನನ್ನ ತಂಗಿನೇ ಅಲ್ವಾ? ಎಷ್ಟೇ ಆದ್ರೂ ನಿಮ್ಮ ಮಗಳೇ ಅಲ್ವಾ? ಬಿಡ್ಸ್ಕೊಬರೋಣ. ಶಿವ, ಏನು ತಲೆ ಕೆಟ್ಟೋಗೈತೆ ನಿಂಗೆ? ಏನು ಮಾತಾಡ್ತಿದ್ದೀನಿ, ಜ್ಞಾನ ಐತೆ ನಿಂಗೆ? ಹಾಂ, ಜೈಲಿಗೆ ಕೊಳಿಲಿ, ಅವಳು ನನ್ನ ಮಗಳೇ ಅಲ್ಲ. ನಾನು ಯಾವತ್ತೂ ಬಿಡ್ಸ್ಕೊಬರಕಿಲ್ಲ ಅವಳನ್ನೇ. ನೀನು ಅಷ್ಟೇ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ನಿನ್ನ ಜೀವನ ನೀನು ನೋಡ್ಕೊ. ಅಯ್ಯೋ ಅಪ್ಪಾಜಿ, ಇದೇನು ಹಿಂಗಂತ ಇದ್ದೀರೇ? ಒಂದು ನಿಮಿಷ ನಿಂತ್ಕೊಲಿ, ನಿಂತ್ಕಪ್ಪಾಜಿ. ಈ ವಿಷಯದಲ್ಲಿ ನಾನು ಏನು ಯಾರು ಕೇಳಕ್ಕಿಲ್ಲ, ಯಾರ ಮಾತನ್ನು ಕೇಳಕ್ಕಿಲ್ಲ, ನಾನು ಯಾರನ್ನೂ ಬಿಡ್ಸ್ಕೊಬರಕಿಲ್ಲ, ನನ್ನ ಮನ್ಗೆ ಯಾರು ಬರೋದು ಬೇಡ ಅಷ್ಟೇ. ಇನ್ನೇನು ನಾನು ಹೇಳಲ್ಲ ಕಣಪ್ಪ. ಇದನ್ನೇ ಏನಾರ ನಿಂಗೆ ತಲೆಗೆ ತುಂಬಿದ್ರವಳು ತೆಗ್ದಾಕ್ಬಿಟ್ಟಿದ್ದೆಲ್ಲ ತಲೆಗಿಂದ. ಅವಳು ಎಂಥವಳು ಅಂತ ನಿಂಗೆ ಇನ್ನೂ ಗೊತ್ತಿಲ್ಲ, ಸರಿನಾ? ನಿನ್ನ ಪಾಡಿಗೆ ನೀನಿರು, ಅವಳ ವಿಷಯಕ್ಕೆ ತಲೆನೇ ಹಾಕಕ್ ಹೋಗ್ಬೇಡ. ಅಲ್ಲ ಕಣಪ್ಪಾಜಿ, ಒಂದು ನಿಮಿಷ ನನ್ನ ಮಾತು ಕೇಳಪ್ಪಾಜಿ. ಬಾ, ಸುಮ್ಮನೆ ಊಟ ಮಾಡ್ಬಿಟ್ಟು ಬಾ, ಹೋಗೋಣ ನಾವು ಹೊಲ್ತ ಕಡೆಗೆ, ಕೆಲಸ ಅದೇ. ಏನು ಬ್ಯಾಡ್ದಿರೋ ವಿಷಯಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೊಳಕ್ಕಾಗಲ್ಲ ಇವಾಗ. ಯಾಕಪ್ಪಾಜಿ ಹಿಂಗಾಡ್ತಾರಲ್ಲ? ಏನಾಯ್ತದ ಇವಾಗ? ಎಷ್ಟಾದ್ರೂ ಮನೆ ಮಗಳವಳು, ಅವಳನ್ನ ಜೈಲಾಗ ಬಿಟ್ರೆ ನಮ್ಗೆ ಒಳ್ಳೇದಾಯ್ತದ. ಇದು ಯಾಕೆ ಅರ್ಥ ಆಗಲ್ಲ ಅಪ್ಪಾಜಿಗೆ? ಅಯ್ಯೋ, ಹೆಂಗಾರ ಮಾಡಿ ಬಿಡ್ಸ್ಕೊಬರ್ಬೇಕು ಗೀತನ. ಪಾಪ ಚಿಕ್ಕಮ್ಮ ನಾನು ನೋಡೋಕೈತೆ ಇಲ್ಲ, ನಂಗಂತೂ ತುಂಬ ಬೇಜಾರಾಗುತ್ತೆ.
ಮುಂದುವರಿಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.